ಇಷ್ಟೆಲ್ಲ ಆದಮೇಲೆ b nagendra, basanagouda daddal ಏನು ತಪ್ಪು ಮಾಡಲಿಲ್ವಲ್ಲ ಅಂತ ನಿಮ್ಗೆ ಅನಿಸ್ಬೋದು. ಮತ್ತು ಇವ್ರು ಯಾಕೆ, ಇವರಲ್ವ ಸಿಕ್ಕಾಕೋಬೇಕು, dk shivakumar ಹೇಳಿದ್ದು ಕರೆಕ್ಟ್ ಅಲ್ವಾ ಅಂತ ನಿಮ್ಗೆ ಅನಿಸುತ್ತೆ. ಎಲ್ಲ ಅಧಿಕಾರಿಗಳು ಮಾಡಿದ್ದಾರೆ, ಎಲ್ಲ ಜೊತೆ ಸೇರಿಕೊಂಡು. ನಾಗೇಂದ್ರ ಮಾಡಿಲ್ಲ ಆ್ಯಂಡ್ daddal ಮಾಡಿಲ್ಲ. ಇಬ್ಬರು ಕಾಂಗ್ರೆಸ್ ಶಾಸಕರು ಬೆಚ್ಚಿ ಬೀಳುವಂಥ ಒಂದು ಸಂಗತಿ ಇದೆ. ಯಾಕೆ? ಇಬ್ಬರು ನಾಯಕರು ಸಿಕ್ಕಿ ಬೀಳೋಕ್ಕೆ ಸಾಕ್ಷಿ ಇದೆ. What is that? ಇವರ ಮಧ್ಯೆ ಈ ಪ್ರಕರಣದ ನೈತಿಕ ಹೊಣೆ ಹೊತ್ತು ಸಿಎಂ ರಾಜೀನಾಮೆ ಕೊಡಬೇಕು ಅಂತ ಮಾಜಿ ಸಚಿವ GT Deve Gowda ಆಗ್ರಹಿಸಿದ್ದಾರೆ. ನಿಮ್ಗೆ ಗೊತ್ತಿದೆ, ಮಾತಾಡಿದ್ದಾರೆ ಮತ್ತು ಸಿಎಂ ಮತ್ತು GT Deve Gowda ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ರಾಮಕೃಷ್ಣ ಹೆಗಡೆ ಅವರು ಏನು ಭಾರಿ ದೊಡ್ಡ ಹಗರಣ, ಟೆಲಿಫೋನ್ ಕದ್ದಾಲಿಕೆ ಹಗರಣ, ರೇವ್ಜೀತು ಹಗರಣ, ರಾಜೀನಾಮೆ ಕೊಟ್ಟರು 2 ಬಾರಿ. ಹಾಂ, ಬಂಗಾರಪ್ಪನ ಕಂಪ್ಯೂಟರ್ ಹಗರಣ ರಾಜೀನಾಮೆ ಕೊಟ್ಟರು. ಹಂಗೆ ನಮ್ಮ ಸಿದ್ದರಾಮಯ್ಯನವರು ಕೂಡ ಸಮಾಜವಾದ ಪಾರ್ಟಿಯಿಂದ ಬಂದಿರ್ತಕ್ಕಂಥವ್ರು, ಅವರು ಕೂಡ ಒಂದು ರಾಜೀನಾಮೆ ಕೊಟ್ಟು ಇದನ್ನೆಲ್ಲ ಎದುರಿಸಿ ಮತ್ತೆ ಬಂದು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಒತ್ತಾಯ ಮಾಡ್ತೀನಪ್ಪ.
GT Deve Gowda ಏನು ಹೇಳ್ತಾರೆ?
ಆರ್ಥಿಕ ಇಲಾಖೆ ಮಂತ್ರಿಯೂ ಕೂಡ ನೀವೇ ಆಗಿದ್ದೀರಿ, ನೈತಿಕ ಹೊಣೆಯನ್ನು ಹೊತ್ತು ನೀವು ರಾಜೀನಾಮೆ ಕೊಡಬೇಕು.
ಹಾಗಾದರೆ ಬ್ಯಾಂಕ್ನಲ್ಲಿ ಆಗೋದಲ್ಲ, ಅದಕ್ಕೆ ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಡಬೇಕಲ್ಲ.
ಕತೆ ಅರ್ಥ ಆಯ್ತಲ್ಲ? ನೆಕ್ಕಂಟಿ nagaraj ಗೆ ದುಡ್ಡು ಬರಬೇಕಾಗಿತ್ತು, ಸಿಗಲಿಲ್ಲ, ದುಡ್ಡು ಬೇಕಾಗಿತ್ತು. ಆಗ ಪದ್ಮನಾಭ ಒಂದು ಐಡಿಯಾ ಕೊಡ್ತಾನೆ. ಪದ್ಮನಾಭ ಕೊಟ್ಟ ಐಡಿಯಾವನ್ನು ನೆಕ್ಕಂಟಿ nagaraj ನಾಗೇಶ್ವರರಾವ್ ಹೇಳ್ತಾನೆ. ನಾಗೇಶ್ವರರಾವ್ ಸತ್ಯನಾರಾಯಣ ವರ್ಮಾನ ಪರಿಚಯಿಸ್ತಾನೆ. ಎಲ್ಲ ದುಡ್ಡು 89 ಕೋಟಿ ಸತ್ಯನಾರಾಯಣ ವರ್ಮಾನ 18 ಅಕೌಂಟ್ಗೆ ಹೋಗುತ್ತೆ. ಅವನು 18 ಅಕೌಂಟಿಂದ 700 ಅಕೌಂಟ್ಗೆ ಕಳಿಸ್ತಾನೆ. ಎಲ್ಲ ದುಡ್ಡು ಸಂಗ್ರಹ ಮಾಡ್ತಾನೆ. ಸ್ವಲ್ಪ ದುಡ್ಡು ಅಂದರೆ ಒಂದು 30-40 ಕೋಟಿ ಇರುತ್ತೆ, ಸಂಗ್ರಹ ಮಾಡ್ತಾನೆ. ಪದ್ಮನಾಭಗೆ ಒಂದು 8 ಕೋಟಿ ಕೊಡ್ತಾನೆ. ಆ ಇವನ ಸಿಪಿಗೆ ಅವನಿಗೆ ಎಲ್ಲ ಕೊಡ್ತಾನೆ. ಇವ್ರಿಗೆ ಡೌಟ್ ಬರುತ್ತೆ. ಡೌಟ್ ಬಂದಾಗ ಸಿಕ್ಕಾಕೋತೀವಿ ಅಂತ ಭಯ ಆಗುತ್ತೆ. ಪರಶುರಾಮ್ ಗೊತ್ತಾಗುತ್ತೆ. ಪರಶುರಾಮ್ ವಿಡಿಯೋ ಮಾಡ್ಕೋತಾನೆ. chandrashekar, ಏ ನೀನು ನಿನ್ನ ತಲೆಗೆ ಬರುತ್ತೆ ಅಂತ chandrashekar ಸತ್ತೋಗ್ಬಿಡ್ತಾನೆ. ಈಗ ನೀವು ಕೇಳಬೇಕು, ಹಾಗಿದ್ರೆ ನಾಗೇಂದ್ರ ಮತ್ತು daddal ಏನು ಪ್ರಾಬ್ಲಮ್? ನಾಗೇಂದ್ರ, daddal ಆ್ಯಂಡ್ ವರ್ಮಾ, ಸತ್ಯನಾರಾಯಣ ಅವರು ಬರ್ತೀನಿ ಇಲ್ಲಿಗೆ. ವಾಲ್ಮೀಕಿ ST ನಿಗಮ ನಾಗೇಂದ್ರ ವ್ಯಾಪ್ತಿಗೆ ಬರ್ತಾ ಇತ್ತು. ನಿಗಮಕ್ಕೆ daddal ನೇಮಕ ಆಗಿದ್ದು ಜನವರಿ 26ಕ್ಕೆ ಅಧ್ಯಕ್ಷ. ವಿಚಾರಣೆ ವೇಳೆ ನಾನಲ್ಲ ಅಂತ ಇಬ್ಬರು ಶಾಸಕರು ಹೇಳಿದ್ರು, ನಮಗೇನು ಗೊತ್ತಿಲ್ಲ ಅಂತ ಹೇಳಿದರು. ಆದರೂ ಇಬ್ಬರಿಗೂ ಸತ್ಯನಾರಾಯಣ ಪರಿಚಯ ಇತ್ತು. ನಾಗೇಂದ್ರ PAಗೂ ಹಣ ಕೊಟ್ಟಿದ್ದ ಸತ್ಯನಾರಾಯಣ, ಇವನ PAಗೆ ಹಣ ಕೊಟ್ಟಿದ್ದಾನೆ. PA ಹರೀಶ್ಗೆ 25 ಲಕ್ಷ ಸಂದಾಯ ಮಾಡಿದ್ದ ವರ್ಮಾ. 2 ಬ್ಯಾಗಲ್ಲಿ ಹಣ ಸ್ವೀಕಾರ ಮಾಡಿದ್ದ ನಾಗೇಂದ್ರ PA Harish, ಅದಕ್ಕೆ ಮೊನ್ನೆ ತಾಕೊಂಡೋದ್ರು. ಇನ್ನು ಬಸನಗೌಡ ಪಾಟೀಲ್ daddal, basanagouda daddal PA Pampanna ಅಂತ ಒಬ್ಬ ಇದ್ದಾನೆ, ಅವನಿಗೂ ಕೊಟ್ಟಿದ್ದಾರೆ, ಹಣ ಕೊಟ್ಟಿದ್ದಾರೆ. daddal PA ಪಂಪಣ್ಣಗೆ 2 ಬಾರಿ ಹಣ ನೀಡಿದ್ದ ವರ್ಮ ಎಲ್ಲರನ್ನ ಕ್ಯಾಚ್ ಹಾಕೊಂಡಿದ್ದಾನೆ. ಒಂದು ಬಾರಿ 5 ಲಕ್ಷ ಪಂಪಣ್ಣ ತಗೊಂಡಿದ್ದ, ಇನ್ನೊಂದು ಬಾರಿ 50 ಲಕ್ಷ ಪಡ್ಕೊಂಡಿದ್ದ, 55 ಲಕ್ಷ. ಇಬ್ಬರ ಪಾತ್ರ ಇಲ್ಲ ಅಂದರೆ PAಗಳಿಗೆ ಹಣ ಸಿಕ್ಕಿದ್ದು ಹೇಗೆ? ಇವರು ಬಚಾವಾಗಬಹುದು, ಬಚಾವಾಗದೇ ಇರ್ಬೋದು. ಈಗ ಅರ್ಥ ಆಯ್ತಲ್ಲ, PAಗಳು ದುಡ್ಡು ತಗೊಂಡಿದ್ದಾರೆ, ಇವರು ತಗೊಂಡ ಬಗ್ಗೆ ಸಾಕ್ಷಿ ಇಲ್ಲ. ಇವ್ರ ಬಗ್ಗೆ ಏನಾದರೂ ಇದ್ರೆ chandrashekar ಡೆತ್ ನೋಟ್ ಮಾತ್ರ. ಈಗ PAಗಳೇ ನಾಗೇಂದ್ರ ಮತ್ತು ದದ್ದಲ್ಗೆ ಎರವಾಗ್ತಾರಾ ಅನ್ನುವಂಥ ಒಂದು ಪ್ರಶ್ನೆ ಉದ್ಭವ ಆಗಿದೆ. ಮಜಾ ಏನಪ್ಪ ಅಂತಂದರೆ, ಈ ಶಾಸಕ basanagouda daddal ಮಾಜಿ PA Pampanna Rathod ಮನೆ ಮೇಲೆ ED ದಾಳಿ ನಡೆದಿದೆ.
ಆದರೆ ಈ ದಾಳಿ ನಡೆಸಿದ ಬಳಿಕ ಪಂಪಣ್ಣ ಕುರಿತಾಗಿ ಒಂದಲ್ಲ ಒಂದು ಸಂಗತಿ ಹೊರಬರ್ತಾ ಇದೆ. ಈ ಪಂಪಣ್ಣ ಇದಾನಲ್ಲ, 55 ಲಕ್ಷ ತಗೊಂಡಿದ್ದಾನೆ. ಯಾರ್ದು? ದದ್ದಲ್ದು PA. ಈಗ PA ಅಲ್ಲ, ಅವನೆಲ್ಲೋ PDO ಆಗಿದ್ದಾನಂತೆ. ಕಥೆ ಅರ್ಥ ಆಗಿದೆ ನಿಮಗೆ ಕಂಪ್ಲೀಟ್. ಈ ಪಂಪಣ್ಣ ಯಾರು ಗೊತ್ತಾ? ಕನ್ನಡದ ಕೋಟ್ಯಾಧಿಪತಿಯಲ್ಲಿ 50 ಲಕ್ಷ ಗೆದ್ದಿದ್ದ. ಅದರ ಬಗ್ಗೆ ಹೇಳ್ತೀನಿ. ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.